ಮಾಡಿ.
ಒಂದೆರಡು ಪದ ಬರ್ದೀವಿ.
ಹೌದ್ರಿಪ್ಪ.
ಅದಕ್ಕ ಹಾಡುವಂತ ಹಾಡಿನಲ್ಲಾಗ್ಲಿ ಏನಾದ್ರೂ ಲೋಪದೋಷಗಳಾದ್ರೂ ಕೂಡ ನಿಮ್ ಮನಿ ಮಗಳ ತಪ್ಪು ಮಾಡ್ಯಾಳ ತಿಳ್ಕೊಂಡು, ತಪ್ಪನಂತದ ಬಾಜು ಒತ್ತಿ, ಒಪ್ಪನಂತದ ನಿಮ್ಮ ಉಡಿಯೊಳಗೆ ಹಾಕೋತಿರಂತ ಆತ್ಮವಿಶ್ವಾಸ ಇಟ್ಟುಕೊಂಡು, ಇವತ್ತ ಈ ದೇವ್ರ ಜಾತ್ರೆ ಮಾಡ್ಯಾರಂದ್ರ ಒಂದು ಮಾತು ನೆನಪಕ್ಕದ.
ಹಾ, ಹಾ. ಏನ್ ಮಾಡ್ತೀರಿಪ್ಪ? ತಿಳ್ಕೊಂಡು, ಒತ್ತಿ, ಇಟ್ಕೊಂಡು, ಏನ್ ನೆನಪಿಗೆ ಬರ್ತದ್ರಿಪ್ಪ?
ನಮ್ಮ ಮುತ್ತೂರೊಳಗು ಕಾಶಿಲಿಂಗ ಅದಾನ.
ಹೌದಾ?
ಅವನ ಜಾತ್ರೆಗೆ ಇತಿ ಮಿತಿ ಇಟ್ಟಿಲ್ಲ. ನಮ್ಮ ಊರ್ ಹಿರಿಯರ ಹಂಗ ಪದ್ಧತಿ ಬಂದೈತೆ ಅತ್ತ.
ಹೌದ್ರಿಪ್ಪ.
ಇದೇ ತಿಂಗಳು ಇದೇ ತಾರೀಕು ಜಾತ್ರೆಗೆ ಮಿತಿ ಇಟ್ಟಿಲ್ಲ.
ಹೌದಾ?
ಆದ್ರೆ ಈ ಗ್ರಾಮದವ್ರು ಜಾತ್ರೆಗೆ ಇತಿ ಮಿತಿ ಇಟ್ಟಾರಲ್ಲ, ನನಗೂ ಗೊತ್ತಿಲ್ಲ.
ಹೌದಲ್ರಿಪ್ಪ.
ಆದ್ರ ನನ್ನ ಅಪ್ಪನ ಜಾತ್ರೆ ಮಾಡ್ಬೇಕಾದ್ರ ಸಾಧಾರಣ ಅಲ್ಲ ಬಸಣ್ಣ.
ಹಾ ಹಾ ಹೌದಲ್ರಿಪ್ಪ.
ಜಾತ್ರೆ ನಡಿಬೇಕಾದ್ರ ಹೆಂಗ ನಡೀತದ?
ಹೆಂಗ ನಡೀತದ್ರಿಪ್ಪ?
ಮೊದಲು ಕಮಿಟಿಯನ ಅಂತವ್ರು ಮೊದಲು ಪಚ್ಚಬೇಕು.
ಹೌದಾ?
ಎಲ್ಲಾ ಕಮಿಟಿ ಹಿರಿಯರ ಮನಸ್ಸೊಳಗ ಮೊದಲು ಬರಬೇಕು.
ಹೌದಪ್ಪ, ಹೌದು.
ಏನತ್ತ ಬರಬೇಕು?
ಹಾ ಹಾ
ಎಲ್ಲಾ ಭಕ್ತರ ಮನಸ್ಸೊಳಗ ಏನತ್ತ ಬರಬೇಕು?
ಏನ್ ಬರ್ಬೇಕ್ರಿಪ್ಪ?
ಯಾವಾಗ ನನ್ನ ಅಪ್ಪನ ಜಾತ್ರೆ ಮಾಡೀನಿ, ಯಾವಾಗ ನನ್ನ ಅಪ್ಪನ ಪಾಲಿಕೆ ಎಬಸೀನಿ, ಯಾವಾಗ ನನ್ನ ಕಾಶಿಲಿಂಗ ಪಲ್ಲಕ್ಕಿ ಒಳಗ ಮೆರಿತಾನ, ಯಾವಾಗ ನನ್ನಪ್ಪ ಕಾಶಿಲಿಂಗನ ಜಾತ್ರೆ ಮಾಡಿನ ಅಂತೇಳಿ ಕಮಿಟಿ ಅವ್ರ ಮನಸ್ಸೊಳಗ ಬರಬೇಕು.
ಹಾ ಹಾ ಹೌದು. ಹೌದು. ಹೌದ್ರಿಪ್ಪ, ಹೌದು.
ಇನ್ನು ಕಾಶಿಲಿಂಗನ ಮನಸ್ಸೊಳಗ ಏನು ಬರಬೇಕು?
ಏನ್ ಬರ್ಬೇಕ್ರಿಪ್ಪ?
ಯಾವಾಗ ನನ್ನ ಭಕ್ತರ ಮನಸ್ಸೊಳಗ, ಮನದೊಳಗ, ಮನಿಯೊಳಗ ನಲದಾಡಿನಿ, ಯಾವಾಗ ನನ್ನ ಭಕ್ತರ ಮನಸ್ಸನ್ನ ತುಂಬಿನ ಅಂತೇಳಿ ಕಾಶಿಲಿಂಗನ ಮನಸ್ಸೊಳಗ ಬರಬೇಕು.
ಹೌದು. ಏ, ಬರ್ಬೇಕಲ್ರಿಪ್ಪ.
ಯಾವಾಗ ಕಾಶಿಲಿಂಗನ ಮನಸ್ಸ ಮತ್ತು ಭಕ್ತರ ಮನಸ್ಸ ಒಂದಾಕದಲ್ಲ, ಅವಾಗ ಮಾತ್ರ ಕಾಶಿಲಿಂಗನ ಜಾತ್ರೆ ನಡೀತೈತೆ ಅಂತೇಳಿ ನಮ್ಮ ಊರಾಗ ಹಿರಿಯರು ಹೇಳ್ತಾರ.
ಹೌದು. ಹೌದು ಹೌದು ಹೌದು.
ಅಂತ ಕಮಿಟಿಯವ್ರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ,
ಸಲ್ಲಿಸುತ್ತಾ,
ಯಾವ ಆತ್ಮೀಯ ಹಿರಿಯರು ಭೀಮಪ್ಪನ ನಿಂಗಪ್ಪನ ಆಸಂಗಿ ಇವರಾದ್ರೂ ಕೂಡ.